ಅದ್ದೂರಿಯಾಗಿ ನಡೆದ ಸಿದ್ದಿಮಠ ದರ್ಗಾದ ಗಂಧೋತ್ಸವ ಕಾರ್ಯಕ್ರಮ. ಚಿಂತಾಮಣಿ ತಾಲ್ಲೂಕಿನ ಶ್ರೀನಿವಾಸಪುರ ರಸ್ತೆಯಲ್ಲಿ ವಿರುವ ಸಿದ್ದಿಮಠ ಗ್ರಾಮದ ಹಜರತ್ ಸೈಯದ್ ಸಿದ್ದಿಖಾ ಅಹಮದ್ ಶಾ ಖಾದ್ರಿ ಮತ್ತು ಹಜರತ್ ಸೈಯದ್ ಸಾದಿಕ್ ಶಾ ಖಾದ್ರಿರವರ ಗಂಧೋತ್ಸವ ಕಾರ್ಯಕ್ರಮವು ಶುಕ್ರವಾರ ರಾತ್ರಿ ಬಹಳ ವಿಜೃಂಭಣೆಯಿಂದ ನಡೆಯಿತು.
ಗ್ರಾಮಸ್ಥದಿಂದ ಗ್ರಾಮಸ್ಥರು ಮಾತಾಡ್ತಾ ಇದ್ದೀವಿ. ಈ ದಿನ ನಾವು ನಮ್ಮೂರಿನ ಉರುಸ್ ಕಾರ್ಯಕ್ರಮ, ಸುಮಾರು 600 ವರ್ಷದ ಇತಿಹಾಸ ಇರುವ ದರ್ಗಾ ನಮ್ಮದು. ಹಿಂದೂ ಮುಸ್ಲಿಂ ಭಾವೈಕ್ಯತೆ ಇದು ಜಾಗ. ನಾವು ಸುಮಾರು 600 ವರ್ಷದ ಹಿಂದೆ ನಮ್ಮ ದೊಡ್ಡವರು ಹಿರಿಯರು ಯಾವ ಥರ ಮಾಡ್ಕೊಂಡು ನಡ್ಸ್ಕೊಂಡು ಬರ್ತಾಯಿದ್ರು ಕಾರ್ಯಕ್ರಮ, ಆ ಥರ ನಾವು ನಡ್ಸ್ಕೊಂಡು ಇವಾಗವರೆಗೂ ಬರ್ತಾ ಇದ್ದೀವಿ. ಇನ್ನು ಮುಂದೆನೂ ಈ ಥರನೇ ಕಾರ್ಯಕ್ರಮ ನಡೆಯುತ್ತೆ. ಸುಮಾರು ನಮ್ಮ ದರ್ಗಾ 600 ವರ್ಷದ ಇತಿಹಾಸದಲ್ಲಿ ಇವ್ರ ಮೊಮ್ಮಕ್ಕಳು ಅಲ್ಲಿ ಇವ್ರ ಮಕ್ಕಳು ಪ್ಯಾರೇಜಾನ್ ಬಾಬಾಜಾನ್ ಅಂತ ಕೊಡದಾಡಿದಲ್ಲಿದ್ದಾರೆ. ಇಲ್ಲಿಂದ ನಾವು 9 ಗಂಟೆಗೆ ಗಂಧೋತ್ಸವವನ್ನು ತಗೊಂಡು ಕೊಡದಾಡಿಗೆ ಹೋಗಿ ಹಜರತ್ ಹಸನ್ ಶಾ ಖಾದ್ರಿ, ಹಜರತ್ ಹುಸೇನ್ ಶಾ ಖಾದ್ರಿ ಅವ್ರಿಗೆ ಇದು ನಾವು ಅರ್ಪಿಸಿ, ಅಲ್ಲಿಂದ ಮತ್ತೆ ನಾವು ವಾಪಸ್ ಬಂದು ಸಿದ್ದಿಮಠ ಗ್ರಾಮದ ನಮ್ಮ ಹಜರತ್ ಸೈಯದನ ಸಿದ್ದಿಕ್ ಅಹಮದ್ ಶಾ ದರ್ಗಾಗೆ ನಾವು ಗಂಧೋತ್ಸವವನ್ನು ಅರ್ಪಿಸಿ, ಎಲ್ಲರೂ ನಾವು ಒಗ್ಗಟ್ಟಾಗಿ ನಮ್ಮ ಊರಿಂದ ಗ್ರಾಮಸ್ಥರು, ಅಕ್ಕಪಕ್ಕದ ಹಿಂದೂ ಮುಸ್ಲಿಂ ಬಾಂಧವರು ಎಲ್ಲರೂ ನಮ್ಮ ದರ್ಗಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತ ನಾವು ಮತ್ತೆ ಮತ್ತೆ ವಿನಂತಿ ಮಾಡ್ತಾ ಇದ್ದೀವಿ.
ಅರ್ಪಿಸಿ. ಭಾಗವಹಿಸಿ.
ಇದು ಈ ಜಾಗ ಇರೋದು ಸಿದ್ದಿಮಠ ದರ್ಗಾ ಹಜರತ್ ಸೈಯದನ ಸಿದ್ದಿಕ್ ಅಹಮದ್ ಶಾ ಖಾದ್ರಿ. ಎಲ್ಲ ಮುಸ್ಲಿಂ ಹಿಂದೂ ಮುಸ್ಲಿಂ ಭಾವೈಕ್ಯತೆದು ದರ್ಗಾ ಇದು. ನಾವು ಈ ದಿನ ಸಂದೋಲ್ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಹೌದು, ಗಂಧೋತ್ಸವ
ನಾಳೆ ದಿನ ಶನಿವಾರ ಹಜರತ್ದು ಬಯಾನ್ ಇರುತ್ತೆ, ಧರ್ಮಗುರುಗಳದ್ದು ಬಯಾನ್ ಇರುತ್ತೆ.
ಧರ್ಮಗುರುಗಳಿಂದ.
ಮತ್ತು ಭಾನುವಾರ ಕವಾಲಿ ಪ್ರೋಗ್ರಾಮನ್ನು ನಾವು ಜರುಗಿಸ್ತಾ ಇದ್ದೀವಿ. ಎಲ್ಲ ಮುಸ್ಲಿಂ ಹಿಂದೂ ಬಾಂಧವರು ಬಂದು ಕವಾಲಿಯನ್ನು ನೋಡಬೇಕಂತ ವಿನಂತಿ ಮಾಡ್ತಾ ಇದ್ದೀವಿ. ಎಲ್ರಿಗೂ ಶುಭವಾಗಲಿ, ಧನ್ಯವಾದಗಳು.
ಕಾರ್ಯ ಸುಮಾರು ಜನ ಭಾಗವಹಿಸ್ತಾರೆ.
ಸುಮಾರು ಒಂದು 4,000ರಿಂದ 5,000 ಜನ
5,000.
ಗಂಧೋತ್ಸವದಲ್ಲಿ ಭಾಗಿಯಾಗ್ತಾರೆ.
ಹವಾಲಿಯಲ್ಲಿನೂ ನಾಳೆ ಧರ್ಮ ಭಾಷಣದಲ್ಲಿನೂ 3 ದಿನಗಳ ಕಾಲ.
ಇದು 3 ದಿನಗಳ ಕಾಲ ನಡೆಸ್ತಾ ಇದ್ದೀವಿ.